ಹಾಯ್ ಸ್ನೇಹಿತರೆ, ಇನ್ನೊಂದು ಬೈಬಲ್ ಸಾಹಸಕ್ಕೆ ನಿಮ್ಮನ್ನು ಮತ್ತೆ ಸ್ವಾಗತಿಸುತ್ತೇನೆ. ಹಿಂದಿನ ಸಲ ನಾವು ಇಬ್ಬರು ಸಹೋದರರಾದ ಕಾಯಿನ್ ಮತ್ತು ಹಾಬೇಲ್ ಬಗ್ಗೆ ಕೇಳಿದ್ದೇವೆ. ಕಾಯಿನ್ ತಪ್ಪಾದ ನಿರ್ಧಾರ ತೆಗೆದುಕೊಂಡರೂ ಸಹ ಕರ್ತನ ಯೋಜನೆ ಮುಂದುವರಿಯಿತು. ಇಂದು ಒಬ್ಬ ವಿಶ್ವಾಸವಂತನನ್ನು ಬಳಸಿಕೊಂಡು ಕರ್ತನು ಲೋಕವನ್ನು ಮಹಾಪ್ರಳಯದಿಂದ ಹೇಗೆ ಉಳಿಸಿದರು ಎಂಬುದನ್ನು ನೋಡೋಣ. ಅದಕ್ಕೂ ಮೊದಲು ಆ ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ. ಹಾಗಾದ್ರೆ Nehemiah ಕತೆಗಳನ್ನು ನೀವ್ಯಾವತ್ತೂ ಮಿಸ್ ಮಾಡುವುದಿಲ್ಲ. ಸರಿ, ಗಾಳಿ ಮಳೆಗಳ ಮಧ್ಯೆಯೂ ಭರವಸೆಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲು ದೇವರು ಆಯ್ಕೆ ಮಾಡಿದ ಆ ವ್ಯಕ್ತಿಯನ್ನು ಭೇಟಿ ಮಾಡೋಣವಾ? ಬಹಳ ವರ್ಷಗಳ ನಂತರ ಲೋಕವು ಮನುಷ್ಯರಿಂದ ತುಂಬಿತು. ಆದರೆ ಅವರ ಮನಸ್ಸು ದೇವರ ಬಳಿಯಿಂದ ಬಹಳ ದೂರವಾಗಿತ್ತು. ಲೋಕದಲ್ಲಿ ನಡೀತಾ ಇರುವ ಹಿಂಸೆ ಮತ್ತು ದ್ವೇಷವನ್ನು ನೋಡಿ ದೇವರ ಮನ ತುಂಬಾ ನೊಂದಿತು. ಆದ್ದರಿಂದ ದೇವರು ಹೇಳಿದರು, ನಾನು ಒಂದು ದೊಡ್ಡ ಪ್ರವಾಹವನ್ನು ಕಳುಹಿಸುತ್ತೇನೆ. ಅದರಿಂದ ಈ ಎಲ್ಲ ದುಃಖಗಳು ಅಳಿಸಿ ಹೋಗುತ್ತವೆ. ನಾನು ಮತ್ತೆ ಎಲ್ಲವನ್ನೂ ಹೊಸದಾಗಿ ಪ್ರಾರಂಭಿಸುತ್ತೇನೆ. ಆದರೆ ಅವರಲ್ಲಿ ಒಬ್ಬರು ಮಾತ್ರ ದೇವರ ಜೊತೆಯಲ್ಲಿ ನಡೆಯುತ್ತಿದ್ದರು. ನೋಹ ದೇವರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಯಾರೂ ಕೇಳದ ಸಮಯದಲ್ಲಿಯೂ ಅವರು ದೇವರು ಹೇಳಿದ ಮಾತುಗಳನ್ನು ಕೇಳುತ್ತಿದ್ದರು. ಲೋಕವೇ ಅವರನ್ನು ಗಮನಿಸದಿದ್ದರೂ ನೋಹ ಮಾತ್ರ ಇತರರಿಗೆ ಸಹಾಯ ಮಾಡುತ್ತಿದ್ದರು. ಅದಕ್ಕಾಗಿ ಕರ್ತನು ನೋಹನನ್ನು ಆಯ್ಕೆ ಮಾಡಿಕೊಂಡರು, ಬಿರುಗಾಳಿಯ ಮಧ್ಯೆಯೂ ಭರವಸೆಯನ್ನು ಹೊತ್ತುಕೊಂಡು ಹೋಗಲು. ಒಂದು ದಿನ ದೇವರು ನೋಹನನ್ನು ಕರೆದು ದೊಡ್ಡ ಕೆಲಸವನ್ನು ತಿಳಿಸಿದರು. ನೋಹ, ನೀನು ಒಂದು ದೊಡ್ಡ ಹಡಗನ್ನು ನಿರ್ಮಿಸು. ಅದು ಸಾಕಷ್ಟು ಬಲವಾದ ಮರದಿಂದ ಮಾಡಬೇಕು. ಹಾಗಾಗಿ ನೀನು ಮತ್ತು ನಿನ್ನ ಕುಟುಂಬ, ಎಲ್ಲಾ ಪ್ರಾಣಿಗಳು ಸುರಕ್ಷಿತವಾಗಿರಲಿ. ಬರುವ ದೊಡ್ಡ ಪ್ರವಾಹದಿಂದ ಎಲ್ಲರೂ ರಕ್ಷಿತರಾಗಬೇಕು. ಪ್ರತಿಯೊಂದು ಜಾತಿಯಲ್ಲಿಯೂ ಒಬ್ಬ ಗಂಡು ಮತ್ತು ಒಬ್ಬ ಹೆಣ್ಣು ಜೋಡಿಗಳನ್ನು ಹಡಗಿನಲ್ಲಿ ಸೇರಿಸಿಕೋ. ಆಹಾರ ಮತ್ತು ಪೋಷಣೆ ಎಲ್ಲವೂ ಪೂರ್ವಸಿದ್ಧವಾಗಿರಲಿ. ಆ ಸಮಯದಲ್ಲಿ ನೋಹನ ವಯಸ್ಸು 600 ವರ್ಷಗಳಾಗಿತ್ತು. ಹಡಗು ನಿರ್ಮಾಣವನ್ನು ಪೂರ್ಣಗೊಳಿಸಲು ಹಲವು ವರ್ಷಗಳು ಬೇಕಾಯಿತು. ನೋಹ ಒಂಟಿಗೆ ಈ ಕೆಲಸವನ್ನು ಮಾಡಿಲ್ಲ. ಅವರ ಮೂವರು ಮಗರು ಶೇಮ್, ಹಾಮ್ ಮತ್ತು ಯಾಫೆತ್ ಅವರಿಗೆ ಸಹಾಯ ಮಾಡಿದರು. ನೋಹನ ಹೆಂಡತಿ ಮತ್ತು ಮಗಳೂ ಸೇರಿ ಆಹಾರ ಮತ್ತು ಅಗತ್ಯವಾದ ಎಲ್ಲಾ ಸಾಮಗ್ರಿಗಳನ್ನು ತಯಾರಿಸಿದರು. ಅವರಿಗೆ ಪ್ರವಾಹ ಯಾವಾಗ ಬರುತ್ತದೆ ಎಂಬುದು ಗೊತ್ತಿರಲಿಲ್ಲ. ಆದರೆ ಅವರು ದೇವರನ್ನು ಸಂಪೂರ್ಣವಾಗಿ ನಂಬಿದರು. ಬಾಕಿ ಜನರೆಲ್ಲ ಅವರನ್ನು ಹಾಸ್ಯ ಮಾಡಿ ನಗುತ್ತಿದ್ದರು. ಆದರೂ ನೋಹ ಅವರುಗಳ ಮಾತನ್ನು ಲೆಕ್ಕಿಸದೆ ಶಾಂತವಾಗಿ ಹಡಗು ಕಟ್ಟುತ್ತಾ ಇದ್ದರು. ಆಮೇಲೆ ಒಂದು ದಿನ ದೇವರು ಹೇಳಿದರು, ಸಮಯ ಬಂತು. ಆಮೇಲೆ ಎಲ್ಲಾ ಪ್ರಾಣಿಗಳು, ಪಕ್ಷಿಗಳು ಎರಡು ಎರಡು ಜೋಡಿಯಾಗಿ ಹಡಗಿನೊಳಗೆ ಬರಲು ಶುರು ಮಾಡಿದವು. ನೋಹ ಮತ್ತು ಅವರ ಕುಟುಂಬ ಹಡಗಿನೊಳಗೆ ಹೋಗಿ ಶಾಂತವಾಗಿ ಕಾಯುತ್ತಿದ್ದರು.
ಆಕಾಶ ನಿಧಾನವಾಗಿ ಬದಲಾಗತೊಡಗಿತು. ಗಾಳಿ ಜೋರಾಗಿ ಬೀಸಲು ಆರಂಭಿಸಿತು. ಆಮೇಲೆ ಮಳೆಯ ತುತ್ತ ತುದಿಗಳು ಟಪಟಪನೆ ಬೀಳಲು ಶುರುವಾಯಿತು. ಆ ಸಣ್ಣ ಹನಿಗಳು ಪ್ರವಾಹವಾಗಿ ಮಾರ್ಪಟ್ಟವು. ದೇವರು ಹೇಳಿದ ಹಾಗೆ ಆ ಪ್ರವಾಹ ಸಂಪೂರ್ಣ ಭೂಮಿಯನ್ನು ಆವರಿಸಿತು. ಆಮೇಲೆ ದೇವರು ಹಡಗಿನ ಬಾಗಿಲನ್ನು ಮುಚ್ಚಿದರು. ಆದರೆ ನೋಹ ಮತ್ತು ಅವರ ಕುಟುಂಬ ಹಡಗಿನೊಳಗೆ ಸುರಕ್ಷಿತವಾಗಿದ್ದರು. 40 ದಿನಗಳು 40 ರಾತ್ರಿ ಮಳೆ ನಿಲ್ಲದೆ ಸುರಿಯಿತು. ಆಮೇಲೆ ಮಳೆ ಕೊನೆಗೆ ನಿಂತಿತು. ಬಹಳ ದಿನಗಳ ನಂತರ ಆ ದೊಡ್ಡ ಹಡಗು ಅರ್ವಾಟ್ ಬೆಟ್ಟದ ಎತ್ತರದ ತುದಿಗಳ ಮೇಲೆ ನಿಂತಿತು. ನೋಹ ಕಿಟಕಿ ತೆರೆದು ಒಂದು ಕಾಗೆಯನ್ನು ಹೊರಗೆ ಕಳುಹಿಸಿದರು. ಆಮೇಲೆ ಒಣನೆಲ ಕಂಡುಹಿಡಿಯಲು ಇನ್ನೊಂದು ಪಕ್ಷಿಯನ್ನು ಕಳುಹಿಸಿದರು. ಆದರೆ ಆ ಪಕ್ಷಿ ಸ್ಥಳ ಸಿಗದೆ ಹಿಂತಿರುಗಿ ಬಂತು. 7 ದಿನಗಳು ಕಳೆದವು. ನೋಹ ಮತ್ತೊಮ್ಮೆ ಪಾರಿವಾಳವನ್ನು ಕಳುಹಿಸಿದರು. ಈ ಬಾರಿ ಅದು ಒಲಿವು ಎಲೆಯನ್ನು ಹಿಡಿದು ಹಿಂದಿರುಗಿತು. ಸ್ವಲ್ಪ ಸಮಯದಲ್ಲಿ ದೇವರು ನೋಹನಿಗೆ ಹೊರಗೆ ಬರಲು ಹೇಳಿದರು. ನೋಹನು ಸಂತೋಷದಿಂದ ಹೊರಬಂದು ಅಲ್ಲೊಂದು ಬಲಿಪೀಠವನ್ನು ಕಟ್ಟಿ ಮುಗ್ಧ ಹೃದಯದಿಂದ ದೇವರನ್ನು ಆರಾಧಿಸಿದರು. ಆಮೇಲೆ ದೇವರು ಒಂದು ವಾಗ್ದಾನ ಮಾಡಿದರು. ಅದು ಒಂದು ಒಡಂಬಡಿಕೆ. ಇನ್ನು ಮುಂದೆ ನಾನು ಭೂಮಿಯನ್ನು ಮತ್ತೆ ಯಾವಾಗಲೂ ಜಲಪ್ರಳಯದಿಂದ ಮುಳುಗಿಸುವುದಿಲ್ಲ. ಆಕಾಶದಲ್ಲಿ ಕಾಣುವ ಇಂದ್ರಧನುಷ್ ಆ ವಾಗ್ದಾನದ ಚಿಹ್ನೆಯಾಗಿತ್ತು. ಅವಾಗ ದೇವರು ನೋಹ ಮತ್ತು ಅವರ ಕುಟುಂಬವನ್ನು ಆಶೀರ್ವದಿಸಿದರು. ನೀವು ವೃದ್ಧಿಪಡುತ್ತೀರಿ, ಜನರಾಗಿ ಭೂಮಿಯನ್ನು ತುಂಬಬೇಕು ಎಂದು ಹೇಳಿದರು. ದೇವರು ನೋಹನನ್ನು ರಕ್ಷಿಸಿದರು, ಏಕೆಂದರೆ ನೋಹನು ದೇವರನ್ನು ನಂಬಿ ಅವರನ್ನು ಅನುಸರಿಸಿದರು. ನೋಹನಂತೆ ನಾವು ಕೂಡ ದೇವರನ್ನು ನಂಬಿ ಅವರ ಮಾರ್ಗದಲ್ಲಿ ನಡೆಯಬೇಕು. ದೇವರು ಸದಾ ತನ್ನ ವಾಗ್ದಾನಗಳನ್ನು ನಿಭಾಯಿಸುತ್ತಾರೆ. ಆದರೆ ಸ್ವಲ್ಪ ದಿನಗಳಲ್ಲೇ ಜನರು ಮತ್ತೆ ದೇವರನ್ನು ಮರೆತರು. ಅವರು ಆಕಾಶವನ್ನು ಮುಟ್ಟುವಷ್ಟು ಎತ್ತರವಾಗಿರುವ ಗೋಪುರವನ್ನು ಕಟ್ಟುವುದಕ್ಕೆ ಯೋಜಿಸಿದರು. ಆದರೆ ದೇವರಿಗೆ ಬೇರೆ ಒಂದು ಯೋಜನೆಯಿತ್ತು. ಜನರು ದೇವರನ್ನು ಮರೆತು ಅಹಂಕಾರದಲ್ಲಿ ಮುಳುಗಿದರೆ ಏನಾಗುತ್ತದೆ? ಮುಂದಿನ ಬಾರಿ NEHEMIAH STORIESನಲ್ಲಿ ನೋಡೋಣ.